Nayana Bhargava news ಮುಖ್ಯಾಂಶಗಳು. ಸರಕಾರದಿಂದ ಅನುದಾನ ತರುವ ಯೋಗ್ಯತೆ ಇಲ್ಲ, ಸುಳ್ಳು ಆರೋಪ ಮಾಡುವುದನ್ನ ಬಿಡಿ. ಶಾಸಕ ನಾಡಗೌಡರ ವಿರುದ್ಧ ಮಾಜಿ ಶಾಸಕ ನಡಹಳ್ಳಿ ವಾಗ್ದಾಳಿ. ವಾರ್ತೆಗಳ ವಿವರ. ಶಾಸಕ ಸಿಎಸ್ ನಾಡಗೌಡರಿಗೆ ಸರ್ಕಾರದಿಂದ ಹಣ ತರುವ ಯೋಗ್ಯತೆ ಇಲ್ಲ. ನನ್ನ ಶಾಸಕತ್ವ ಅವಧಿಯಲ್ಲಿ ಮಂಜೂರಾದ ಕೆಲಸಗಳನ್ನು ತಾವು ತಂದ ಕೆಲಸಗಳು ಎಂದು ಸುಳ್ಳು ಹೇಳಿ ಜನರನ್ನ ಯಾಮಾರಿಸುತ್ತಿದ್ದಾರೆ. ಸುಳ್ಳು ಹೇಳುವ ಭರದಲ್ಲಿ ನನ್ನ ವಿರುದ್ಧ ಸುಳ್ಳು ಆರೋಪಗಳನ್ನ ಮಾಡುತ್ತಿದ್ದಾರೆ. ಇದನ್ನು ನಾನು ಎಂದಿಗೂ ಸಹಿಸುವುದಿಲ್ಲ. ಇನ್ನು ಮುಂದೆ ದಾಖಲೆ ಸಮೇತ ಎಲ್ಲವನ್ನ ಬಿಚ್ಚಿಡುತ್ತೇನೆ ಎಂದು ಮಾಜಿ ಶಾಸಕ ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಗುಡುಗಿದರು. ತಮ್ಮ ಫಾರ್ಮ್ ಹೌಸ್ನಲ್ಲಿ ರವಿವಾರ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ನಾಲ್ತೋಡ ಅಮರೇಶ್ವರ ದೇವಸ್ಥಾನ ಹತ್ತಿರ ಕಾಲುವೆ ಕಾಮಗಾರಿಗೆ ಮೊನ್ನೆ ಭೂಮಿ ಪೂಜೆ ನೆರವೇರಿಸಿದ ವೇಳೆ ನಾನು ಸಿಂಗಲ್ ಟೆಂಡರ್ ಮಾಡಲು ಯತ್ನಿಸಿದ್ದರಿಂದ ಟೆಂಡರ್ ರದ್ದಾಗಿ ಕೆಲಸ ವಿಳಂಬವಾಗಿದೆ ಎಂದು ಆಪಾದಿಸಿರುವುದು ಸತ್ಯಕ್ಕೆ ದೂರವಾದದ್ದು ಎಂದರು. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲೇ ಗುತ್ತಿಗೆದಾರ ಎಂಎನ್ ಮದ್ರಿ ಆ ಕೆಲಸವನ್ನ ಹಿಡಿದಿದ್ದರು. ರೈತರ ಮಧ್ಯೆ ವ್ಯಾಜ್ಯದಿಂದ ಆ ಕೆಲಸ ಅರ್ಧಕ್ಕೆ ನಿಂತಿತ್ತು. ನಂತರ ಬಾಕಿ ಉಳಿದ ಕೆಲಸ ಸೇರಿಸಿ ಶಾಸಕತ್ವದ ಕೊನೆಯ ಅವಧಿಯಲ್ಲಿ ಟೆಂಡರ್ ಕರೆದಿದ್ದರು. ಆಗ ಸಿಂಗಲ್ ಬೀಡ್ ಆಗಿದ್ದರಿಂದ ನಿಯಮದ ಪ್ರಕಾರ ರದ್ದುಪಡಿಸಿ ಹೊಸದಾಗಿ ಟೆಂಡರ್ ಕರೆಯಬೇಕಿತ್ತು. ಅಷ್ಟರಲ್ಲಿ ಚುನಾವಣೆ ನೀತಿ ಸಂಹಿತೆ ಜಾರಿಯಾಯಿತು. ನಂತರ ಹೊಸ ಸರ್ಕಾರ ಅದನ್ನ ರದ್ದುಗೊಳಿಸಿತು. ಇದುವರೆಗೆ ಹೊಸ ಟೆಂಡರ್ ಕರೆದಿಲ್ಲ. ಇದರಲ್ಲಿ ನನ್ನ ಪಾತ್ರ ಏನಿದೆ ನಾಡಗೌಡರೇ ಎಂದು ಪ್ರಶ್ನಿಸಿ ಸುಳ್ಳು ಹೇಳಿ ಮತದಾರರನ್ನ ಯಾಮಾರಿಸುವುದನ್ನ ಕೈಬಿಡಿ ಎಂದರು.
ಇವತ್ತಿನ ಶಾಸಕರು ಅಪ್ಪಾಜಿ ನಾಡಗೌಡರು ಸರ್ಕಾರದಿಂದ ಹಣ ತರುವಂಥ ಯೋಗ್ಯತೆ ಇಲ್ಲ. ಯಾವುದೇ ಅನುದಾನನ ಇವತ್ತಿನವರೆಗೂ ತಂದಿಲ್ಲ. ಆದ್ರೆ ಮುಂಜಾನೆ ಎದ್ರೆ ಆ ವ್ಯಕ್ತಿ ಮಾಡೋದು ಏನಪ್ಪಾ ಅಂದ್ರೆ ಬರೀ ಸುಳ್ಳು ಆರೋಪಗಳನ್ನು ಮಾಡೋದು, ಸುಳ್ಳು ಹೇಳೋದು. ಸುಳ್ಳು ಹೇಳೋದು ಬಿಟ್ರೆ ಏನು ಮಾಡಲ್ಲ. ನಾಟಕ ಮಾಡೋದು, ಜನರ ಮುಂದೆ ಡ್ರಾಮಾ ಮಾಡೋದು, ಮತ್ತೆ ಸುಳ್ಳು ಹೇಳೋದು. ನಾನು ಒಂದು ಒಂದೂವರೆ ವರ್ಷದಿಂದ ಸ್ವಲ್ಪ ಸುಮ್ಮನಿದ್ದೆ ನಾನು, ಇರ್ಲಿ ನೋಡೋಣ ಏನೇನು ಮಾಡ್ತಾರೆ ಅಂತ. ಆದ್ರೆ ಇತ್ತೀಚೆಗೆ ದಿನ ಬೆಳಗ್ಗೆದ್ರೆ ಯಾವುದೇ ವೇದಿಕೆ ಏರಿದ್ರಪ್ಪ ಅಂದ್ರೆ ಸುಳ್ಳು ಹೇಳೋ ಕೆಲಸ ಮಾಡ್ತಾರೆ. ನಾನು ಎರಡು ದಿವಸದಿಂದ ಗಮನಿಸ್ತಾ ಇದ್ದೀನಿ. ಈ ಒಂದೆರಡು ಕಾಮಗಾರಿಗಳನ್ನ ಗುದ್ಲಿ ಪೂಜೆ ಮಾಡಿದ್ದಾರೆ.
ಆಮೇಲೆ ನಾಲ್ತೋಟದಲ್ಲಿ ಮನೆಗಳನ್ನು ನಿನ್ನೆ ಫಲಾನುಭವಿಗಳಿಗೆ ಕೊಟ್ಟಿ ಏನೋ ನಿಮ್ಮ ಹಕ್ಕು ಪತ್ರವನ್ನು ಕೊಟ್ಟಿದ್ದಾರೆ. ಎಲ್ಲ ತವಲೆ ಸುಳ್ಳು ಹೇಳೋದು. ದಾಖಲಾತಿ ಇಟ್ಕೊಂಡು ಮಾತಾಡ್ತಾರಾ? ನಾನು ತಯಾರಿದ್ದೀನಿ, ಮಾತಾಡಿ. ಅದು ಬಿಟ್ಟು ಜನರನ್ನ ಸುಳ್ಳು ಹೇಳಿ ಯಾಮಾರಿಸುವಂಥದ್ದು ಇದನ್ನು ಮುಂದುವರಿಸಿದರೆ ಇವರು ಸಂಪೂರ್ಣ ರಾಜಕೀಯ ಇತಿಹಾಸದಲ್ಲಿ, ಇವರು ರಾಜಕೀಯ ಜೀವನದಲ್ಲಿ ಏನೇನು ಮಾಡ್ಯಾರ ಇದೆಲ್ಲವನ್ನ ದಾಖಲಾತಿ ಸಮೇತ ತೆಗೆದಿಡ್ತೀನಿ ನಾನು. ಸುಮ್ಮನೆ ದಾಖಲಾತಿ ಇಲ್ಲದೆ ಹೇಳಲ್ಲ. ನಾನು ತೀರ್ಮಾನ ಮಾಡಿದ್ದೇನೆ, ವಾರದಲ್ಲಿ ಎರಡು ದಿನ ಪತ್ರಿಕಾಗೋಷ್ಠಿ ಮಾಡ್ತೇನೆ. ವಾರದಲ್ಲಿ ಎರಡು ಪತ್ರಿಕಾಗೋಷ್ಠಿ ಮಾಡ್ತೇನೆ. ಪ್ರತಿ ಪತ್ರಿಕಾಗೋಷ್ಠಿಯಲ್ಲಿ ಒಂದೊಂದು ಹೊಸ ಹೊಸ ವಿಚಾರಗಳನ್ನು ಹೇಳಿದ್ದೀನಿ, ಹೇಳೋದಲ್ಲ, ಹೊಸ ಹೊಸ ವಿಚಾರಗಳನ್ನ ದಾಖಲಾತಿಗಳ ಸಮೇತ ಬಿಚ್ಚಿಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಇವತ್ತು ಕರೆದಿರೋದು ಬಹಳ ಪ್ರಮುಖವಾಗಿ ನಾಲ್ತೋಟದ ಅಮರೇಶ್ವರ ಗುಡಿ ಹತ್ರ ಒಂದು ರೋಡ್ ಕ್ರಾಸ್ ಮಾಡುವಂಥ ಒಂದು ಬ್ರಿಡ್ಜು ಕಟ್ಟಬೇಕದು. ಏನು ಕ್ಯಾನಲ್ಗೆ ಆ ಕಡೆಯಿಂದ ಈ ಕಡೆ ಏನು ನಾಲ್ತೋಡ ಮತ್ತು ಮುದ್ದೇವಾಡ ರಸ್ತೆ ಇದೆ, ಆ ರಸ್ತೆಯನ್ನ ಕ್ರಾಸ್ ಮಾಡೋದಕ್ಕೆ ಒಂದು ಕಾಲುವೆಗೆ ಒಂದು ಬ್ರಿಡ್ಜ್ ಕಟ್ಟಬೇಕು. ಅದನ್ನ ಇಪ್ಪತ್ತೈದು ವರ್ಷದಿಂದ ಹಿಂದೆ ಏನು ಎಮ್ ಎಲ್ ಎ ಆಗಿದ್ದಾರಲ್ಲ ಇವರು, ಫಸ್ಟ್ ದೇಶಮುಖರಿದ್ದರು. ಫಸ್ಟ್ ದೇಶಮುಖರಿದ್ದಾಗ ನೀರಾವರಿ ಚಾಲು ಅದು. ಎರಡನೇ ಬಾರಿಗೆ ಇವ್ರು ನಿಲ್ಸಿದ್ರು ಕೆಲಸ ಅಲ್ಲಿ, ಯಾಕಂದ್ರೆ ಆ ಭಾಗ ನೀರಾವರಿ ಆಗ್ಬಾರ್ದು ಅಂತ ಸಿಲ್ ನಿಲ್ಸಿದ್ರ ಅರ್ಥ ಅದನ್ನು ನಿರ್ಲಕ್ಷ್ಯ ಮಾಡ್ಬಿಟ್ರು, ಮಾಡಕ್ ಬಿಡ್ಲಿಲ್ಲ. ಎ ಸ್ಕೀಮು ಯಾವಾಗ ಸ್ಟಾರ್ಟ್ ಆಯ್ತಲ್ಲ ಎ ಎಲ್ ಬಿ ಸಿ, ನೀವು ನೋಡಿ ಗಮನಿಸ್ರಿ, ನಾಲ್ತೋಡ ಸಮೀಪ ಹೋಗಿ ನಿಂತಂತ ಕ್ಯಾನಲ್ಲು ನಾ ಎಮ್ ಎಲ್ ಎ ಆಗೋತನ ಕ್ಯಾನಲ್ ಮುಂದೆ ಹೋಗ್ಲಿಲ್ಲ, ಅದು ಅದ್ ನಂಗೆ ಇಟ್ಕೊಂಡಿದ್ರು. ಯಾಕಂದ್ರೆ ಅಲ್ಲಿ ದೇಶಮುಖರ ಹಳ್ಳಿಗಳು ಬರ್ತವೆ, ಆರ್ಯಶಂಕರ, ಆಮೇಲೆ ಅದು ನಿಮ್ಮ ನಾಗಬೇನಾಳ, ಇವೆಲ್ಲ ದೇಶಮುಖರ ಹಳ್ಳಿಗಳು. ಆ ಹಳ್ಳಿಗಳ ರೈತರ ಹೊಲಕ್ಕೆ ನೀರು ಹೋಗ್ಬಾರ್ದಲ್ಲ. ಈ ಪುಣ್ಯಾತ್ಮನ ರಾಜಕೀಯ ದ್ವೇಷ, ಅದಕ್ಕೆ ಹಂಗೆ ಇಟ್ಟಿದ್ರು. ನಾನ್ ಬಂದ್ಮೇಲೆ ಏನು ಈ ಭಾಗದಲ್ಲಿ ನೀರಾವರಿ ಯೋಜನೆಗಳಾಗಬೇಕು. ಕೌಡಿಮಟ್ಟಿಯಿಂದ ನಾಲ್ತೋಡಕ್ಕೆ ಹೋಗುತ್ತಾನ, ನೀವು ಬೇಕಾದ್ರೆ ಹೋಗಿ ಅಬ್ಸರ್ವ್ ಮಾಡಿ, ಹದಿಮೂರು ಬೈಪಾಸ್ಗಳು ಮಾಡಿಸೀನಿ. ಕ್ಯಾನಲ್ಗಳೇನು ಬಾಕಿ ಉಳಿದಿತ್ತಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ಯಾನಲ್ಗಳನ್ನ ಕೆಲಸನ ಮುಗಿಸುವಂತ ಕೆಲಸ ಮಾಡಿದ್ವಿ.
ಇದು ಯಾಕೆ ಪೆಂಡಿಂಗ್ ಉಳಿದಿತ್ತು ಅಂದರೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಈ ಕೆಲಸ ಮಧುರೆಯವ್ರಿಗೆ ಆಗಿತ್ತು. ಅವ್ರು ಇಲ್ಲೇ ಇದ್ದಾರೆ, ಅವರು ಕೂಡ ಇದೇ ಊರನ್ನವರ ಕಾಂಟ್ರಾಕ್ಟರು. ಅಲ್ಲಿ ಇವರು ಲ್ಯಾಂಡ್ ಡಿಸ್ಪ್ಯೂಟ್ಗಳು ಮಾಡಿ ಕೂತ್ಕೊಂಡ್ರೆಲ್ಲ ಅಲ್ಲಿ ಅರಸನಾಳದಿಂದ ಅಲ್ಲಿ ತನ ಆ ಭಾಗದಲ್ಲಿ ಆದಾಗ ಅದು ಪ್ಯಾಕೆ ಅದು ಹಾಗೆ ಉಳಿದಿತ್ತು. ಅದನ್ನೆಲ್ಲ ಸಾಲ್ವ್ ಮಾಡಿ ಎಲ್ಲೆಲ್ಲಿ ಬಾಕಿ ಉಳಿದಿರ್ತಾವಂತಲ್ಲ ಇಂಥವೆಲ್ಲ ಸಣ್ಣ ಪುಟ್ಟ ಕೆಲಸಗಳು. ಇದೇನು ಮೂವತ್ತೈದು ಲಕ್ಷ ರೂಪಾಯಿ ಕೆಲಸ ಇದು, ಮೂವತ್ತೈದು ನಲ್ವತ್ತು ಲಕ್ಷದ ಏನು ಭಾಳ ದೊಡ್ಡ ಕೆಲಸ ಅಲ್ಲ ಇದು. ಬಾಕಿ ಉಳಿದಿರ್ತಕ್ಕಂಥ ಏನೇನು ಅಲ್ಲೆಲ್ಲೆಲ್ಲೆಲ್ಲ ಕೆಲಸ ಬಾಕಿ ಉಳಿದಿದಾವ, ಬಾಕಿ ಉಳಿದಿರ್ತಕ್ಕಂಥ ಕೆಲಸನ ಎಲ್ಲವನ್ನ ಸೇರಿಸಿ ಅವರು ಟೆಂಡರ್ ಕರೆದ್ರು. ನಮ್ಮ ಕಾಲದಲ್ಲಿ ಕೊನೆ ನಮ್ಮ ಅವಧಿ ಬರುವಂಥ ಸಂದರ್ಭದಲ್ಲಿ ಟೆಂಡರ್ ಕರೆದಿದ್ರು. ಟೆಂಡರ್ ನಿಯಮಗಳು ಏನು ಹೇಳ್ತದೆ, ಯಾರ್ಯಾರು ಒಬ್ಬರಿಗಿಂತ ಹೆಚ್ಚು ಹಾಕಿರ್ತಾರೆ ಅವ್ರಿಗೆ ಆಟೋಮೆಟಿಕ್ ಯಾರು ಲೋ ಇರ್ತದೆ ಟೆಕ್ನಿಕಲ್ ಬಿಟ್ಟು ಫೈನಾನ್ಷಿಯಲ್ ಬಿಟ್ಟು ಓಪನ್ ಮಾಡಿ ಕೊಡ್ತಾರೆ. ಒಂದು ವೇಳೆ ಸಿಂಗಲ್ ಟೆಂಡರ್ ಆಗಿದ್ರೆ ಆಟೋಮೆಟಿಕ್ ಆಗಿ ಅದು ಮತ್ತೆ ವಾಪಸ್ಸು ಟೆಂಡರ್ ಕರೀತಾರೆ. ಮೊನ್ನೆ ಏನಾಗಿದೆ, ಯಾವ್ಯಾವ ಸಿಂಗಲ್ ಟೆಂಡರ್ ಆಗಿದ್ದಾವೆ ಅವನ್ನೆಲ್ಲನೂ ಕೂಡ ನಮ್ಮ ಕಾಲದಲ್ಲಿ ಅವನ್ನೆಲ್ಲ ರದ್ದು ಮಾಡಿದರು. ಆಮೇಲೆ ನೀತಿ ಸಂಹಿತೆ ಬಂತು, ಅದು ನೆಕ್ಸ್ಟು ಈ ಸರ್ಕಾರ ಬಂದು ಈ ಸರ್ಕಾರ ಬಂದಮೇಲೆ ಒಂದು ಟೆಂಡರ್ ಇವತ್ತಿನವರೆಗೆ ಕರೆದಿಲ್ಲ. ಇದು ಒಂದೇ ಅಲ್ಲ, ಇಂಥ ಭಾಳಷ್ಟು ಇದಾವೆ ಅಲ್ಲೇ ಅಲ್ಲೇ ಪೆಂಡಿಂಗ್ ಇರೋ ಕೆಲಸಗಳು ಕರೆದಿಲ್ಲ. ಈ ವಿಷಯವಾಗಿ ಚುನಾವಣೆ ಮುಗಿದ ಮೇಲೆ ನಾಲ್ತವಾಡದಲ್ಲಿ ಕೆಲವು ಹುಡುಗರು ಯುವಕರೆಲ್ಲ ಸೇರಿ ಶಿವಾನಂದ ವಾಲಿಯವರ ಮತ್ತು ಆ ಎಲ್ಲ ಯುವಕರ ತಂಡ ಸೇರಿ ಅಲ್ಲಿ ಸ್ಟ್ರೈಕಿಗೆ ಕೂತ್ಕೊಂಡ್ರು. ಸ್ಟ್ರೈಕಿಗೆ ಕೂತ್ಕೊಂಡಾಗ ನಮ್ಮ ಪಕ್ಷದ ನಾಯಕರುಗಳು ಮುಖಂಡರುಗಳು ಕೂಡ ಹೋಗಿ ಅಲ್ಲಿ ಧರಣಿನಲ್ಲಿ ಸಪೋರ್ಟ್ ಮಾಡಿದ್ದಾರೆ, ಭಾಗವಹಿಸಿದ್ದಾರೆ. ಯಾಕಂದ್ರೆ ಅದು ಎಲ್ರಿಗೂ ಕೂಡ ಒಳ್ಳೇದಾಗುವಂಥದ್ದು ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ. ಅದ್ರಲ್ಲಿ ಮುನ್ನಾದಣಿಯವರು ಹೋಗಿದ್ದಾರೆ. ಆ ಮೂವತ್ತೈದು ಲಕ್ಷ ರೂಪಾಯಿ ಕೆಲಸ ಸ್ಯಾಂಕ್ಷನ್ ಮಾಡಕ್ಕೆ ಒಂದು ವರ್ಷ, ಒಂದು ವರ್ಷದಲ್ಲಿ ಇಲ್ಲೇ ಅದು ಸಿ ಎ ಕೈಯಾಗಿರ್ತದೆ. ಮೂವತ್ತೈದು ಲಕ್ಷ ಏನು ದೊಡ್ಡದಲ್ಲ ಅದು, ಇಲ್ಲೇ ಸಣ್ಣ ಪುಟ್ಟ ಕೆಲಸ. ಇಲ್ಲೇ ಸಿ ಲೆವೆಲಲ್ಲಿ ಕೇಳ್ಬಿಟ್ಟು ಒಂದೇ ಹದಿನೈದೇ ದಿನದಾಗ ಅದನ್ನು ಮಾಡಿಸ್ಬೋದಾಗಿತ್ತು, ಅದನ್ನ ಮಾಡಿಸ್ಲಿಲ್ಲ. ಈಗ ಮತ್ತೆ ಅವರು ಧರಣಿ ಕೂತ್ಕೊತೀವಿ ಅಂತ ಕೂತಿದ್ರು. ನೀನು ಧರಣಿ ಕೂತ್ಕೋಬಾರ್ದು ಅಂಥೇಳಿ ಇನ್ನೂ ಟೆಂಡರ್ ಅಪ್ರೂವ್ ಆಗಿಲ್ಲ.
ಇನ್ನು ಟೆಂಡರ್ ಯಾರ ಹೆಸರಿಗೆ ಅಂತ ಆಗಿಲ್ಲ, ಅದನ್ನೂ ಪೂಜೆ ಮಾಡಿದ್ದಾರೆ. ಮಾಡಲಿ, ನನಗೇನು ಅಭ್ಯಂತರ ಇಲ್ಲ. ಮುಂದೆ ಅವ್ರಿಗೆ ಅದನ್ನ ಮಾಡಿಸು, ಯಾರಿಗಾರ ಹೇಳಿ ಮಾಡಿಸಿದ್ರೆ ಆಯ್ತಂತ ಮಾಡಿಸಿರ್ಬೋದು. ಅರ್ಜೆಂಟ್ ಇದ್ದರೆ ಕೆಲಸ ಮಾಡಿಸಲಿ. ನೀರಾವರಿ ಕೆಲಸಗಳನ್ನ ಮಾಡಿಸೋದಕ್ಕೆ ನಾನು ಯಾವತ್ತೂ ಕೂಡ ವಿರೋಧ ಮಾಡಲ್ಲ. ಒಂದೊಂದು ಸಾರಿ ಅನಿವಾರ್ಯ ಇದ್ದಾಗ ನಾವು ಹೇಗೆ ಟೆಂಡರ್ ಕಾಂಟ್ರಾಕ್ಟರ್ ಕೆಲಸನೂ ಮಾಡ್ತೀವಿ. ನಮ್ಮ ಸರ್ಕಾರದ ಮೇಲೆ, ನನ್ನ ಮೇಲೆ ಹಿಂದಿನ ಸರ್ಕಾರ, ಹಿಂದಿನವರು ಅದನ್ನು ಸಿಂಗಲ್ ಟೆಂಡರ್ ಮಾಡಿಸಿ ಅದನ್ನು ದುರುಪಯೋಗ ಮಾಡಕ್ಕೆ ಹೊರಟಿದ್ರು, ಭ್ರಷ್ಟಾಚಾರ ಮಾಡಕ್ಕೆ ಹೊರಟಿದ್ರು ಅನ್ನೋ ರೀತಿಯಲ್ಲಿ ಆರೋಪ ಮಾಡ್ತಾರೆ ಭಾಷಣದಲ್ಲಿ. ಯಾಕಂದ್ರೆ ಅವರು ಮಾಡಿರ್ತಕ್ಕಂಥ ತಪ್ಪುಗಳು, ಆ ವ್ಯಕ್ತಿ ಹೊಟ್ಟೆ ಕಿಚ್ಚಿನ ಮನುಷ್ಯ, ಯಾವತ್ತು ಬಡವರು ರೈತರು ನೆಮ್ಮದಿಯಿಂದ ಬದುಕಬಾರದು ಅನ್ನುವಂಥ ಹೊಟ್ಟೆ ಕಿಚ್ಚು ವಿಷ ಆ ಮನಸ್ಸಲ್ಲಿದೆ. ಮ್ಯಾಲೆ ಮಾತ್ರ ಮುಖ ಮಾತ್ರ ಮ್ಯಾಲೆ ಮಾತ್ರ ಚಂದ ಕಾಣ್ತದೆ, ಒಳಗೆಲ್ಲ ವಿಷನೇ. ಯಾಕಂದ್ರೆ ಯಾವತ್ತೇ ಮಾಡ್ಬೇಕಾಗಿತ್ತು ಆ ಕೆಲಸನ, ಮಾಡಲಿಲ್ಲ. ಆಯಿತು, ನಮಗೇನು ಹೇಳ್ತಾರೆ ಅವರು, ಸಿಂಗಲ್ ಟೆಂಡರ್ ಕರೆಸಿ ಇವರು ಅದನ್ನ ದುರುಪಯೋಗ ಮಾಡಕ್ ಹೊರಟಿದ್ರು ಅಂತ ನನ್ನ ಮೇಲೆ ಹೇಳ್ತಾರೆ ತಾನೆ. ಇಲ್ಲ ನೋಡ್ರಿ, ದಾಖಲಾತಿ ಕೊಡ್ತೀನಿ ನಿಮ್ಗೆ. ಇದು ದಾಖಲಾತಿ ನಿಮ್ಮೆಲ್ಲರಿಗೂ ವಾಟ್ಸಪ್ಪಿಗೆ ಬರ್ತದೆ ಈಗ ಗ್ರೂಪಲ್ಲಿ. ಈ ಮೂವತ್ತೈದು ಲಕ್ಷ ರೂಪಾಯಿ ಟೆಂಡರ್ ಕರ್ಸ್ಯಾರಲ್ಲ, ಇದಕ್ಕೆ ಆರು ಮಂದಿ ಟೆಂಡರ್ ಹಾಕ್ಯಾರ.
ಆ ಕೆಲಸಕ್ಕೆ ಗುತ್ತಿಗೆದಾರ ಶ್ರೀಕೃಷ್ಣ ಕೊಂಗಿ, ರಾಯನಗೌಡ ಚಿತ್ತಾಪುರ್, ಬಹದ್ದೂರ್ ರಾಠೋಡ್, ಸಣ್ಣ ಭೀಮರಾಯ್, ಯಲ್ಲಪ್ಪ ಲಮಾಣಿ, ದೇವಣ್ಣ ಮಾದರ್ ಟೆಂಡರ್ ಹಾಕಿದ್ದಾರೆ. ನಿಯಮದ ಪ್ರಕಾರ ಇವರಲ್ಲಿ ಅತಿ ಕಡಿಮೆ ಕೋಟ್ ಮಾಡಿದವರಿಗೆ ಟೆಂಡರ್ ಟೆಂಡರ್ ಮಂಜೂರು ಮಾಡಬೇಕು. ಆದರೆ ಶೇಕಡ ಹದಿನೈದಕ್ಕೂ ಹೆಚ್ಚು ಕೋಟ್ ಮಾಡಿರುವ ತಮ್ಮ ಪರಮಶಿಷ್ಯ ರಾಯನಗೌಡರಿಗೆ ಟೆಂಡರ್ ಕೊಡಿಸಲು ನಾಡಗೌಡರು ಪ್ರಯತ್ನಿಸುತ್ತಿದ್ದಾರೆ. ಇದಕ್ಕೆ ಸಿಂಗಲ್ ಬಿಡ್ ಟೆಂಡರ್ ಎನ್ನುತ್ತಾರೆ. ಇದನ್ನೀಗ ಅಪ್ರೂವಲ್ಗೆ ಕಳಿಸಲಾಗಿದೆ. ಹಾಗಾದರೆ ಸಿಂಗಲ್ ಟೆಂಡರ್ ಮಾಡಿಸಿ ಭ್ರಷ್ಟಾಚಾರ ಮಾಡುತ್ತಿರುವವರು ಯಾರು ಅನ್ನೋದನ್ನ ಜನರೇ ನಿರ್ಧರಿಸಲಿ ಎಂದರು.
ಆಮೇಲೆ ರಾಯನಗೌಡ ಮಲ್ಲಪ್ಪ ಚಿತ್ತಾಪುರ್, ಬಹದ್ದೂರ್ ಪುರಪ್ಪ ರಾಠೋಡ್, ಸಣ್ಣ ಭೀಮರಾಯ್, ಯಲ್ಲಪ್ಪ ಭೀಮಪ್ಪ ಲಮಾಣಿ, ದೇವಣ್ಣ ಶಿವಬಸಯ್ಯ ಮಾದರ್, ಶಿವಬಸವ ಮಾದರ್, ಆರು ಜನ ಟೆಂಡರ್ ಹಾಕ್ಯಾರ. ಈ ಆರು ಜನ ಟೆಂಡರ್ ಹಾಕಿದಲ್ಲಿ ಲೋಯೆಸ್ಟ್ ಯಾರಿದ್ದಾರೆ ಅವ್ರಿಗೆ ಆಗ್ಬೇಕು ಇಲ್ವಾ ಟೆಂಡರ್? ಲೋಯೆಸ್ಟ್ ಇದ್ದವ್ರಿಗೆ ಆಗ್ಬೇಕು ತಾನೆ. ಆರು ಜನನ ಪ್ರಾಮಾಣಿಕವಾಗಿ ಇದು ಇದರೊಳಗೆ ಯಾವ ಕಂಡೀಷನ್ಸ್ ಹಾಕಕ್ಕೂ ಬರಲ್ಲ, ಅದೇ ಹೇಳ್ಬಿಡ್ತೀನಿ ನಿಮಗೆ. ದೊಡ್ಡ ದೊಡ್ಡ ಕೆಲಸಗಳಾದ್ರೆ ಕಂಡೀಷನ್ಸ್ ಹಾಕಕ್ಕೆ ಬರ್ತದೆ, ಮಷಿನರಿ ಇರಬೇಕು, ಇನ್ನೊಂದು ಇರಬೇಕು, ಬೇರೆ ನಿಯಮಗಳ. ಇದು below fifty lakhs, below fifty lakhs ವರ್ಕಿಗೆ ಯಾವ ನಿಯಮಗಳನ್ನು ಹಾಕಕ್ಕೆ ಬರಲ್ಲ, ಯಾರನ್ನೂ ತೆಗ್ಸಕ್ಕೂ ಬರಲ್ಲ.
ಈಗ ಏನ್ ಮಾಡ್ತಾ ಇದಾರೆ? ಇದನ್ನ ಇದನ್ನ ಉಳಿದವ್ರಿಗೆ ಇಬ್ಬರನ್ನ ಬಿಟ್ಟು ಇವರು ಪರಮಶಿಷ್ಯ ಯಾರು? ರಾಯನಗೌಡ ಚಿತ್ತಾಪುರ್, ಇವನು ಕೆಲಸ ಕೊಡಿಸ್ಬೇಕು ಇವರು. ಅವನು ಬಿಡ್ಡಲ್ಲಿ ಯಾವ ಹಾಕೊಳವ, ಇವರು ಉಳಿದವರೆಲ್ಲರಿಗೂ ತೆಗ್ಸೋದು. ಈಗ ಅಪ್ರೂವಲ್ ಕಳ್ಸಿದ್ದಾರೆ. ಇದನ್ನ ಅಪ್ಪಾಜಿ, ನೀವು ನಾಚಿಕೆ ಮಾನ ಮರ್ಯಾದೆ ಇದ್ರೆ ನಾನು ನೇರವಾಗಿ ಕೇಳ್ತೀನಿ, ಈ ಕೆಲಸ ಯಾಕೆ ಮಾಡಿದೆ? ನಾನು ಮಾಡಿದ್ರೆ ತೋರಿಸಿ, ನಾನು ರೆಡಿ ಇದ್ದೀನಿ. ಇದೇ ತಾತ್ ರೆಡ್ಡಿ ನಾನಿದ್ದಾಗ ಹೈಯೆಸ್ಟ್ ಕೆಲಸ ಮಾಡಿದಾರೆ. ಇದೇ ಕೊಂಗಿ ಕಾಂಗ್ರೆಸ್ ಲೀಡರ್ ನಾನಿದ್ದಾಗ ಕೆಲಸ ಮಾಡಿದಾರೆ. ಇದೇ ಕಾಂಗ್ರೆಸ್ ಲೀಡರ್ ಯಲ್ಲಪ್ಪ ಹೈಯೆಸ್ಟ್ ಕೆಲಸ ಮಾಡಿದಾರೆ. ಎಷ್ಟು ಜನ ಕಾಂಟ್ರಾಕ್ಟರ್ ಬೇಕು ನಿಮ್ಗೆ? ಕಾಂಗ್ರೆಸ್ನ ಸಪೋರ್ಟ್ ಮಾಡಿದ್ರು, ಕಾಂಗ್ರೆಸ್ನಾಗಿದ್ದವರು. ನಾನು ಯಾವತ್ತೂ ಕೂಡ ಈ ಕೆಲಸ ಮಾಡಕ್ ಹೋಗ್ಲಿಲ್ಲ. ಇದು ನನ್ನ ಮೇಲೆ ಆರೋಪ ಮಾಡ್ತೀರಿ. ಇದು ಒಂದೇ ಅಲ್ಲ, ಇಂಥ ಇನ್ನೂ ಭಾಳ ಅದಾವ, ತೆಗಿತೀನಿ ನಾನು.
ಇದೆಲ್ಲರ ಹಿಂದೆ ನಾಡಗೌಡರ ದತ್ತುಪುತ್ರ ಸುರೇಶ್ ನಾಡಗೌಡರ ಕೈವಾಡವಿದೆ. ನನ್ನ ಅವಧಿಯಲ್ಲಿ ಕಾಂಗ್ರೆಸ್ಸಿನ ರಾಯನಗೌಡ, ಕೊಂಗಿ, ಯಲ್ಲಪ್ಪ ಅವರಿಗೆ ಕೆಲಸ ಕೊಡಿಸಿ ಬೆಂಬಲಿಸಿದ್ದೇನೆ. ಈಗ ಅಂದಾಜು ನಾಲ್ಕು ಪಾಯಿಂಟ್ ಐದು ಕೋಟಿ ಅನುದಾನದ ಎಎಲ್ಬಿಸಿ ಮೇಂಟೆನೆನ್ಸ್ ಟೆಂಡರ್ ಕರೆಯಲಾಗಿದೆ. ಕಾಲುವೆಯಲ್ಲಿ ಒಂದು ಬುಟ್ಟಿ ಮಣ್ಣನ್ನು ತೆಗೆಯದೆ ಪೂರ್ತಿ ಅನುದಾನ ಎತ್ತಿ ಹಾಕುವ ಹುನ್ನಾರ ನಡೆದಿದೆ. ಆಡಳಿತ ಅಧಿಕಾರಿ ಆಗಿರುವ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಪಿಡಬ್ಲ್ಯೂಡಿ ರೆಗ್ಯುಲರ್ ಗ್ರಾಂಟ್ ಎತ್ತಿ ಹಾಕಿದ್ದು ದಾಖಲೆ ಸಮೇತ ಬಹಿರಂಗಪಡಿಸಿವೆ. ಇವರು ಲೂಟಿ ಹೊಡೆಯಲು ನಿಂತಿದ್ದಾರೆ. ನನ್ನ ಸಹವಾಸಕ್ಕೆ ಬಂದರೆ ನಿಮ್ಮ ಬೆನ್ನು ಹತ್ತುವುದು ಖಚಿತವೆಂದು ಎಚ್ಚರಿಸಿದರು.
ನನಗೆ ಈ ಕಾಂಟ್ರಾಕ್ಟರ್ಗಳು ನನ್ನ ಮನೆಗೆ ಬರಕ್ ಬಿಟ್ಟಿಲ್ಲ, ನಾನು ಯಾವತ್ತೂ ಬಿಟ್ಕೊಂಡಿಲ್ಲ. ಆ ನೀವು ದಿನಾ ಹೊತ್ತೊಂಟ್ರೆ ಅವರೇ ನಿಮ್ಮ ಹಿಂದೆ ಇರ್ತಾರೆ. ನಿಮ್ಮ ದತ್ತು ಪುತ್ರ ಸುರೇಶ್ ನಾಡಗೌಡ ಏನಪ್ಪ ಬೆನ್ನತ್ಬೇಕ ನಾನು ನಿನಗೆ? ಬೆನ್ನತ್ತಂದ್ರೆ ಹತ್ತಿ ನಂದೇನಿಲ್ಲ, ನನ್ನ ಸವಾಸಕ್ಕೆ ಬಂದ್ರೆ ನಾನು ಖಂಡಿತ ಬೆನ್ನತ್ತೀನಿ. ನಾನು ಯಾವತ್ತೂ ನನ್ನ ನಮ್ಮ ಬಿ ಜೆ ಪಿ ಸಪೋರ್ಟರ್ಸ್ ಇವ ಕಾಂಟ್ರಾಕ್ಟ್ರು ಆ ಕಾಂಟ್ರಾಕ್ಟ್ರು ನಾನು ಯಾವತ್ತೂ ಇಟ್ಕೊಂಡಿಲ್ಲ. ನನ್ನ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ನೀವು ಮಾಡಿ ಅಂತ ಸಪೋರ್ಟ್ ಮಾಡಿದ್ದೀನಿ. ನೀವು ಮಾಡಿ, ಯಾವನಿಗೆ ಬಗ್ಗಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದೀನಿ. ನೀವು ಒಳ್ಳೆ ಕೆಲಸ ಮಾಡ್ತೀರಿ ಮಾಡಿ, ನೀವು, ನಾನು ನಿಮ್ಗೆ ಬೆಂಬಲವಾಗಿ ನಿಂತ್ಕೊತೇನೆ, ಯಾವುದಕ್ಕೂ ಬಗ್ಬೇಡಿ ಅಂತ ಹೇಳಿದ್ದೀನಿ. ಇಷ್ಟು ಅದಕ್ಕೆ ಇಷ್ಟು ಒಳ್ಳೆ ಕೆಲಸಗಳಾಗಿದ್ದಾವೆ. ನಾನು ಅವ್ರು ಈಗ ಏನೇನು ಮಾಡ್ಯಾರ ಒಂದು ವರ್ಷದಾಗ ಅದು ಏನೇನಾಗೈತೆ ಅದನ್ನು ಇತಿಹಾಸ ನಾನು ಆಮೇಲೆ ಹೇಳ್ತೀನಿ. ಈಗ ನೋಡಿ, ಇದು ದಾಖಲಾತಿ.
ಇದನ್ನ ಹೆಂಗ್ ತೆಗಿಸ್ತೀರಪ್ಪ ವಾಪಸ್ಸು? ಆರು ಮಂದಿ ಕಳಿಸ್ಬೇಕು ತಾನೆ ನೀವು, ಆರು ಮಂದಿ ಬೆಡ್ ಎತ್ತಬೇಕು ತಾನೆ. ಅದು ಬಿಲೋ ಐವತ್ತು ಐವತ್ತು ಲಕ್ಷದ ಕೆಲಸ ಇದಾ? ಇದು ಒಂದು ಬರೀ ಎರಡೇ ಕೊಡ್ತೀನಿ ಕೆ ಬಿ ಜನಲ್. ಆಮೇಲೆ ಇನ್ನೂ ಒಂದೊಂದೊಂದೊಂದು, ಯಾಕಂದ್ರೆ ಇನ್ನೂ ವಾರಕ್ಕೆ ಎರಡು ಪತ್ರಿಕಾಗೋಷ್ಠಿ ಮಾಡ್ಬೇಕು, ನಾನು ಡಿಸೈಡ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಇದು ಮೇಂಟೆನೆನ್ಸು ಒಂದು ಎರಡು ಕೋಟಿ ಎಪ್ಪತ್ತ್ಮೂರು ಲಕ್ಷದೊಂದು ಒಂದು ವಾಟರ್ ಮ್ಯಾನೇಜ್ಮೆಂಟ್ ಇದೆ, ಇನ್ನೊಂದು ಎರಡು ಕೋಟಿ ನಲವತ್ತೊಂಬತ್ತು ಲಕ್ಷದೊಂದಿದೆ. ಇವೆರಡೂ ಕೂಡ ನಿಮಗೆ ನಾನು ವಾಟ್ಸಪ್ಗೆ ಹಾಕಿದ್ದೀನಿ. ಏನಿವು ಕ್ಯಾನಲ್ ಮೇಂಟೆನೆನ್ಸ್. ಮೇಂಟೆನೆನ್ಸ್ ಅಂದ್ರೆ ಏನು? ನೀರು ಬಿಡೋಕ್ಕಿಂತ ಮುಂಚಿತವಾಗಿ ಕ್ಯಾನಲ್ಗೆ ಆ ಕ್ಯಾನಲನ್ನು ಕ್ಲೀನ್ ಮಾಡಬೇಕು. ಮಣ್ಣು ಬಿದ್ದಿರ್ತದೆ, ಎಲ್ಲ ಬಿದ್ದಿರ್ತದೆ, ಮೇನ್ ಕ್ಯಾನಲ್ಸು, ಡಿಸ್ಟ್ರಿಬ್ಯೂಟರ್ಸು, ಲ್ಯಾಟ್ರಲ್ಸು ಅದನ್ನೆಲ್ಲ ತೆಗೆಸಿ ರೈತರ ಹೊಲಕ್ಕೆ ಕರೆಕ್ಟಾಗಿ ನೀರು ಹೋಗಂಗೆ ಮಾಡ್ಬೇಕು. ಇದು ಸುರೇಶ್ ನಾಡಗೌಡ್ರ ಕತೆ. ಪೂರ್ತಿ ಲೂಟಿ ಹೊಡೆಯಕ್ಕೆ ನಿಂತಿದ್ದಾರೆ. ಒಂದು ಪುಟ್ಟಿ ಮಣ್ಣು ತೆಗೆದಿಲ್ಲ, ನೀರು ಬಿಟ್ಟಾಯ್ತು ನಿನ್ನೆ. ನಿನ್ನೆ ಎ ಸಿ ಸಿ ಮೀಟಿಂಗ್ ಇತ್ತಾನೆ, ನೀರು ಬಿಟ್ಟಾಯ್ತು ನಿನ್ನೆ ಕ್ಯಾನಲ್ಗೆ. ಇದು ನಾಲ್ಕೂವರೆ ಕೋಟಿ, ಸುಮಾರು ನಾಲ್ಕು ಕೋಟಿ ರೂಪಾಯಿ ಲೂಟಿ ಹೊಡೆಯೋದಕ್ಕೆ ಮಾಡಿರ್ತಕ್ಕಂಥ ವ್ಯವಸ್ಥಿತ ಸಂಚು. ಇದಕ್ಕೆ ಭಾಳ ಜನ ಹಾಕ್ಯವ್ರೆ ಟೆಂಡ್ರು, ಯಾರ್ಯಾರು ಹಾಕ್ಯವ್ರ ಅಂತ ಲಿಸ್ಟ್ ಇದೆ ಅಲ್ಲಿ. ಹದಿನೆಂಟು ಜನ ಹಾಕ್ಯವ್ರೆ. ಇನ್ನೊಂದಕ್ಕೆ ಇದಕ್ಕೂ ಅಷ್ಟೇ ಹತ್ತೊಂಬತ್ತು ಜನ ಹಾಕ್ಯವ್ರೆ. ಇವರೆಲ್ರಿಗೂ ಕಲೆ ಬಿದ್ದಾರೆ ಪುಣ್ಯಾತ್ಮ. ಇವ್ರ ದತ್ತಪುತ್ರ ಸುರೇಶ್ ನಾಡಗೌಡ, ಇವ್ರ ದತ್ತಪುತ್ರ ಎಲ್ರಿಗೂ ಕಲೆ ಬಿದ್ದಾರೆ. ನೀವು ತಕ್ಕೋರಿ, ನೀವು ತಕ್ಕೋರಿ, ನೀವು ತಕ್ಕೋರಿ ಅಂತಾರೆ. ನಾನಿದ್ದಾಗೂ ಟೆಂಡರ್ ಹಾಕ್ಯವ್ರೆ, ದಾಖಲಾತಿ ಸಿಗ್ತದೆ ನಿಮಗೆ. ನಾನು ಮಾಧ್ಯಮದವ್ರಿಗೆ ಹೇಳಕ್ಕೆ ಬಯಸ್ತೇನೆ, ಅವ್ರಿಗೆ ಹೇಳ್ತೀನಿ, ಯಾರಾದರೂ ಒಬ್ಬ ಅಲ್ಲಿ ಮೇಂಟೆನೆನ್ಸ್ ಟೆಂಡರ್ ಹಾಕ್ತಾನೆ, ಒಂದು ಪುಟ್ಟಿ ಮಣ್ಣು ತೆಗೆದಿಲ್ಲ, ಬೇರೆ ಕಾಮಗಾರಿಗಳಿಗೆ ದುಡ್ಡು ಕೊಟ್ಟಿಲ್ಲ ಸರ್ಕಾರ, ಟೆಂಡರ್ ಕರೆದಿಲ್ಲ, ಪ್ರಶ್ನೆ ಬೇರೆ, ಮತ್ತು ಇರ್ತಕ್ಕಂಥ ಕೆಲಸನ ಮುಂದುವರಿಸ್ತಾ ಇಲ್ಲ. ಆದರೆ ಇದಕ್ಕೆ ನೀರು ಬಿಡೋದಕ್ಕೇನು ಕಾಲುವೆಗಳು ಮೇಂಟೆನೆನ್ಸ್ ಮಾಡಬೇಕು, ಅದಕ್ಕಷ್ಟು ದುಡ್ಡು ಬಿಡೋಕೆ ಕೊಟ್ಟು ಕರೆ ಕೇಳಿದೆ ಟೆಂಡ್ರು. ಇದು ಒಂದೇನೋ ಅವ್ರು ಧರಣಿ ಕೂತರು ಅಂತೇಳಿ ಈಗಿನ ಶಾಸಕರು ಅವರು ಏನೋ ಇನ್ಫ್ಲೂಯೆನ್ಸ್ ಮೇಲೆ ಮೂವತ್ತೈದು ಲಕ್ಷ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬಂದಿದ್ದಾರೆ. That is a great. ಅದನ್ನ ಮಾಡಲಿ, ಅವ್ರು ಕೆಲಸ ಮಾಡ್ಕೊಂಡು ಏನೋ ಹದಿನೈದು ಮೂವತ್ತೈದು ಲಕ್ಷ ಕೆಲಸ ಮಾಡಿದ್ದಾರೆ, ಭಾಷಣ ಮಾಡ್ತಾರೆ, ಮಾಡ್ಲಿ ಜನರಿಗೆ. ಸುಳ್ಳು ಯಾಕೆ ಹೇಳ್ತಾರೆ? ಇದು ಪ್ರಶ್ನೆ ಬಂದಿರೋದು.
ಅದಕ್ಕೆ ನಾನು ಮಾಧ್ಯಮದ ಮೂಲಕ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಾನು ರೆಡಿ ಇದ್ದೀನಿ ನಾಡಗೌಡ್ರೆ, ನಾನೇ ಅನ್ಸ್ಕೊ ಕೂತಿಲ್ಲ. ನೀವೇನೇನು ಮಾಡಿರಲ್ಲ, ನೀವೇನೇನು ಮಾಡಾಕತ್ತಿರಲ್ಲ, ಈಗ ಎಲ್ಲ ದಾಖಲಾತಿ ಸಮೇತ ತೆಗಿಯಾಕತ್ತೀನಿ. ನಿಮ್ಗೆ ಏನೇನು ರೆಕಾರ್ಡ್ಸ್ ಬೇಕು ಕೊಡ್ತೀನಿ. ಇನ್ನು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಡ್ಮಿನಿಸ್ಟ್ರೇಟರ್ ಇದ್ದಾರೆ, ಆ ಬಂದು ದುಡ್ಡು ಹೆಂಗೆ ಲೂಟಿ ಹೊಡ್ಯಾಕತ್ತೀರಿ ಅಂತ ಕೊಡ್ತೀನಿ. ಹಿಂಡ್ಸ್ ಕೊಡ್ತಾ ಹೋಗ್ತೀನಿ ನಿಮ್ಗೆ ಏನೇನು ಕೊಡ್ತೀನಿ ಅಂತ. ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಡ್ಮಿನಿಸ್ಟ್ರೇಟರ್ ಇದಾರೆ ಇಲ್ಲ, ಬಾಡಿ ಇಲ್ಲ. ಆ ದುಡ್ಡು ಬಂದಿದ್ದು ಕೆಲಸ ಮಾಡ್ದೇನೆ ಹೆಂಗೆ ಲೂಟಿ ಹೊಡಿತಾ ಇದಾರೆ ನಂಗೆ ಗೊತ್ತಿದೆ. ಅದನ್ನ ನೆಕ್ಸ್ಟ್ ಪತ್ರಿಕಾಗೋಷ್ಠಿಯಲ್ಲಿ ಕೊಡ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಪುರಸಭೆಯ ಸದಸ್ಯರಾದ ಸಂಗಮ್ಮ ದೇರಳ್ಳಿ, ಸಹನಾ ಬಡಗೇರ್, ಬಸಪ್ಪ ತಟ್ಟಿ, ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ, ಮುಖಂಡರಾದ ಅಶೋಕ್ ರಾಠೋಡ್, ಸಂಜಯ್ ಬಾಗೇವಾಡಿ, ಗಿರೀಶ್ ಗೌಡ ಪಾಟೀಲ್, ಹಿರೇಮುರಾಳ್, ಕಾವೇರಿ ಕಂಬಾರ್, ಪ್ರೀತಿ ಕಂಬಾರ್ ಮತ್ತಿತರರು ಉಪಸ್ಥಿತರಿದ್ದರು.